ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಆರಾಮದಿರಿ ಅಂತ ಕೇಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ, Saiyad Nadaf vlog ಚಾನಲ್ಲಿಗೆ ನೀವೇನಾದರೂ ಹೊಸಬರಿದ್ರಿಪ್ಪ ಅಂತಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಂ, ನಾನು ನಿಮ್ಮ ಧಾರವಾಡ ಹುಡುಗ. ಇವತ್ತಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತಂತಂದ್ರೆ, ಭಾರತೀಯ ಗಡಿ ಆ, ಪಡೆ ಅಂತಂತಂದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಒಳಗೆ ಸ್ಪೋರ್ಟ್ಸ್ ಕೋಟಾ ರ್ಯಾಲಿ ಕರೆದಾರೆ. ನೀವು ಆದಷ್ಟು ವಿಡಿಯೋ ಯಾಕೆ ಶೇರ್ ಮಾಡೋದಿಲ್ಲಪ್ಪ ಅಂತಂದ್ರೆ ಕಾಂಪಿಟೇಷನ್ ಜಾಸ್ತಿ ಆಕತ್ತಂತೇಳಿ ನೀವು ತಿಳ್ಕೊತೀರಿ. ಅದೇನಾಗೋದಿಲ್ಲ. ಆಲ್ ಓವರ್ ವೇಕೆನ್ಸಿ ಇಡೀ Bsf ಒಳಗೆ ಎಷ್ಟು ಸ್ಪೋರ್ಟ್ಸ್ ಕೋಟಾ ಆ, ಮಂದಿ ಐತಲ್ಲ, ಅಷ್ಟು ಖಾಲಿ ಇರುವ ಪೋಸ್ಟ್ಗಳನ್ನ ಬಿಟ್ಟಿದ್ದಾರೆ. ಅದನ್ನು ಇವತ್ತು ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ, ಡಿಸ್ಕ್ರಿಪ್ಷನ್ ಒಳಗೆ ಅದರ ಲಿಂಕು ಕೊಡ್ತೀನಿ. ಆ, ಇವತ್ತು ಅಂತಂದ್ರೆ ಜುಲೈ ಇಪ್ಪತ್ತೈದಕ್ಕೆ ಅದ್ರ P D F ಸಿಗ್ತೈತಿ, ನಾನು ನಿಮಗೆ ಶೇರ್ ಮಾಡ್ತೀನಿ. ಆದಷ್ಟು ವಿಡಿಯೋ ಶೇರ್ ಮಾಡಿ ಇಟ್ಕೋರಿ. Bsf ಒಳಗೆ ಸ್ಪೋರ್ಟ್ಸ್ ಕೋಟಾ ರ್ಯಾಲಿ ಯಾವ ರೀತಿ ನಡೀತೈತೆ ಅಂತ ಕೇಸ್ ಇವತ್ತಿನ ವಿಡಿಯೋ ಒಳಗೆ ನೋಡೋಣ ಬರ್ರಿ. Bsf rally ಒಳಗೆ ನೀವೇನಾದರೂ ಅಪ್ಲೈ ಮಾಡಿದ್ರಿಪ್ಪ ಅಂತಂದ್ರೆ, ಅದು ಆನ್ಲೈನ್ ಇತ್ತಂದ್ರೆ ಅಡ್ಮಿಟ್ ಕಾರ್ಡ್ ಆನ್ಲೈನ್ ಬರ್ತೈತಿ. ಇಲ್ಲ ಇಲ್ಲ ಆಫ್ಲೈನ್ ಇತ್ತಪ್ಪ ಅಂತಂದ್ರೆ, ಆಫ್ಲೈನ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ಡೇಟ್ ಜುಲೈ ಇಪ್ಪತ್ತನೇ ತಾರೀಕು ಆ ವಿಡಿಯೋ ಮಾಡತ್ತೀನಿ ನಾನು. ಆ, ಇವಾಗ ಅಪ್ಲೋಡ್ ಮಾಡಿದರೆ ಏನೋ ಒಂದು ಸಿಗ್ತೈತೆ, ಏನೋ ಒಂದು ಸ್ಪೋರ್ಟ್ಸ್ಮನ್ಗಳಿಗೆ ರೀಚ್ ಆಕೈತೆ ಅನ್ನೋದು ಒಂದು ಉದ್ದೇಶ. ಎಲ್ಲರಿಗೂ ಎಕ್ಸ್ಪೈ ಎಕ್ಸ್ಪೈರಿ ಡೇಟ್ ಐತಿ, ನನಗೂ ಐತಿ, ನಿಮಗೂ ಐತಿ. ಇದ್ದಿದ್ದು ಹೇಳ್ತಾನೆ. ಸರ್ಟಿಫಿಕೇಟ್ ಯಾವ ಲೆಕ್ಕ ರೀ? ಸರ್ಟಿಫಿಕೇಟ್ ಎರಡು ವರ್ಷ ಮೂರು ವರ್ಷ ಅಷ್ಟೇ ಇರ್ತೈತಿ. ಆ ಸರ್ಟಿಫಿಕೇಟ್ ಒಳಗೆ ನಿಮ್ಮ ಅಚೀವ್ಮೆಂಟ್ ಇರ್ತೈತಿ, ನಿಮ್ಮ ಹಾರ್ಡ್ ವರ್ಕ್ ಇರ್ತೈತಿ, ನಿಮ್ದು ಡೆಡಿಕೇಶನ್, ಡಿಸಿಪ್ಲಿನ್ ಎಲ್ಲ ಇರ್ತೈತಿ. ಆದಷ್ಟು ಸರ್ಟಿಫಿಕೇಟ್ ಡ್ಯೂ ಆಗು ಡ್ಯೂ ಆಗೋದ್ರೊಳಗನ ಏನಾರ ಒಂದು ಕೆಲಸ ಹತ್ತಿರಿ. ಇದ್ದಿದ್ದು ಹೇಳ್ತೇನೆ, ಸ್ಪೋರ್ಟ್ಸ್ ಕೋಟಾ ರ್ಯಾಲಿ ಹಾರ್ಡ್ ಇರ್ತೈತಿ, ಬಟ್ ನೀವು ಏನಾದರೂ ಭರ್ತಿ ಆದ್ರಿ ಒನ್ ಟೈಮ್ ಅಂತಂತಂದ್ರೆ ಭಾಳ ಅಂದ್ರೆ ಭಾಳ ಚಂದ ಕೆಲಸ ಮಾಡ್ಬೋದು. ಸ್ಪೋರ್ಟ್ಸ್ ಆಡ್ಕೊತಾನೆ ನಿಮ್ಮ ಕೆರಿಯರ್ ಅಲ್ಲಿ ಬಿಲ್ಡ್ ಮಾಡ್ಬೋದು. ಇತ್ತಾಗ ರೊಕ್ಕನೂ ಬರ್ತಿರ್ತೈತಿ, ಇತ್ತಾಗ ಏನೋ ಒಂದು ಹೊಸದು ಕಲಿತಿರ್ತೈತಿ, ಕೋಚ್ಗಳು ಸಿಗ್ತಾರೆ. ಅದಕ್ಕೆ ಸ್ಪೋರ್ಟ್ಸ್ ಕೋಟಾ ರ್ಯಾಲಿ ಫಸ್ಟ್ ನಿಮಗೆ ಏನೇ ಇಲ್ಲ ಅಂದರೂ ಟ್ರಯಲ್ಸ್ ತಗೋತಾನೆ, ಆಮೇಲೆ ಸ ಫಿಸಿಕಲ್ ಹಾಕ್ತಾನೆ, ಆಮೇಲೆ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ ಕ್ಲಿಯರ್ ಮಾಡಿದ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗೈತಿ. ಯಾರು ಹಣೆ ಬರದಾಗ ಲಕ್ ಇರ್ತೈತಿ ಅವ್ರಿಗೆ ಆಕೈತಿ. ನಿಮ್ಮ ಸರ್ಟಿಫಿಕೇಟ್ ಅಂದ್ಗೆ ಮೋಸ ಮಾಡಬೇಡ್ರಿ. ಅವು ಧೂಳು ಹಿಡಿದಿರ್ತಾವೆ ಟ್ರಂಕ್ ಒಳಗೆ, ಟಿಜೋರಿ ಒಳಗೆ ಇಟ್ಟು ಕ್ಯಾಸ. ನಿಮ್ಗೆ ರಿಯಾಲಿಟಿ ಹೇಳ್ಬೇಕಂತಂದ್ರೆ ನಾನು ಭಾಳ ಮಂದಿಗೆ ಡ್ಯೂ ಆಗಿದ್ದು ನೋಡಿದ್ದೇನೆ. ಮುಗಿದ ಮೇಲೆ ಸ್ಪೋರ್ಟ್ಸ್ ಕೋಟಾ ರ್ಯಾಲಿ ಟ್ರೈ ಮಾಡಿದ್ರೆ ಕೆಲಸ ಇಲ್ಲ. ಆ, ಅದೇನಣ್ಣ ಲೈಫ್ ಟೈಮ್ ಇರ್ತೈತಿ, ಅದು ನಿನ್ನ ಕೂಡ ಲೈಫ್ ಟೈಮ್ ಇರ್ತೈತಿ. ಅದಕ್ಕೊಂದು ಡೇಟ್ ಅಂತ ಇರ್ತೈತಿ, ಇಷ್ಟರಿಂದ ಇಷ್ಟು ದಿವಸ ಅಂತೇಳಿ. Junior, sub junior, state level medalist ಆಗಿದ್ರಿಪ್ಪ ಅಂತಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಂಥ ವರ್ಕಿಗೆ ನೀವು ಎಲಿಜಿಬಲ್ ಇರ್ತೀರಿ, ಮಾಡ್ಕೋರಿ. ಮತ್ತೊಳ್ಳೆ ನಾನು ಭಾಳ ಪ್ರಯತ್ನ ಮಾಡಕತ್ತೀನಿ. ಆದಷ್ಟು School Games Federation of India ಆಡಿದವರಿಗೆ ಸರ್ಕಾರದಿಂದ ಬರೋ ಸ್ಕಾಲರ್ಶಿಪ್ ಹೆಂಗೆ ಅಪ್ಲೈ ಮಾಡೋದನ್ನು ಕಲಿತಾ ಇದ್ದೀನಿ. ಅದೇನಾದರೂ ನನಗೆ ಬಂತಂದ್ರೆ ಭಾಳ ಮಂದಿಗೆ ನಾನು ಅಪ್ಲೈ ಮಾಡಿ ಕೊಡ್ತೀನಿ. ಅಮೌಂಟ್ ಹಂಡ್ರೆಡ್ ಪರ್ಸೆಂಟ್ ಒಂದು ಟೂ ಲ್ಯಾಕ್ಸ್ ಮ್ಯಾಲೆ ಇರ್ತೈತೆ ಅದ್ರ ವರ್ತ್. ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೊಂದು ಬಿ ಎಸ್ ಎಫ್ದ ಮಾಹಿತಿ ನೀವು ತಿಳ್ಕೊಬೇಕು. ಹಾರ್ಡ್ ವರ್ಕ್ ಮಾಡಿರಿ, ಇಂಜುರಿ ಆಗಬೇಡ್ರಿ. ಯಾವುದೇ ಸ್ಪೋರ್ಟ್ಸ್ ಇರಲಿ, ಸಿಕ್ಕಾಪಟ್ಟೆ ಇಡೀ Bsf ಒಳಗೆ ಪೂರ್ತಿ ಕೋಟಾನ ತಗೋಕತ್ತಾರೆ. ಸ್ಪೋರ್ಟ್ಸ್ ಕೋಟ ಎಷ್ಟೆಷ್ಟು ಅವ್ರ ಕಡೆ ಸ್ಪೋರ್ಟ್ಸ್ ಅವೈಲೇಬಲ್ ಐತಲ್ಲ ಅಷ್ಟು. ಅದ್ರ ಸಲುವಾಗಿ ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ನಾನು ನಿಮ್ಗೆ ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಕೊಡ್ತೇನೆ. ಈ ವಿಡಿಯೋನ ಇಪ್ಪತ್ತೈದು ಜುಲೈಗೆ ನಾ ಅಪ್ಲೋಡ್ ಮಾಡ್ತೇನೆ. ಅದು P D F ನನಗೆ ಸಿಕ್ತಂದ್ರೆ ನಾನು ನಿಮಗೆ ಶೇರ್ ಮಾಡಿರ್ತೇನೆ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋನು. ಬಾಯ್.